ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಗರಿಗೆದರಿರುವ ಸಂದರ್ಭ ದಲಿತ ಸಮುದಾಯದಿಂದ ದಲಿತ ಮುಖ್ಯಮಂತ್ರಿಗಾಗಿ ಒತ್ತಾಯ ಮತ್ತೊಮ್ಮೆ ಜೋರಾಗಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಬಣಗಳ ನಡುವೆ ನಾಯಕತ್ವದ ಕುರ್ಚಿ ಕಿತ್ತಾಟ ಸದ್ದು ಮಾಡ್ತಾ ಇದೆ. ಯಾರೇ ಸಿಎಂ ಬದಲಾವಣೆ ಮಾಡಿದ್ರೂ ಈ ಬಾರಿ ದಲಿತರು ಸಿಎಂ ಆಗಲೇಬೇಕೆಂದು ದಲಿತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಎಂ ವೆಂಕಟಸ್ವಾಮಿ ತಿಳಿಸಿದ್ದಾರೆ. ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇದಕ್ಕೂ ಮೊದಲೇ ಜಿ ಪರಮೇಶ್ವರ್ ಮತ್ತು ಗೋವಿಂದ್ ಕಾರಜೋಳ ಉಪಮುಖ್ಯಮಂತ್ರಿ ಹುದ್ದೆ ವಹಿಸಿದ್ದಾರೆ. ಈ ಬಾರಿ ಮಾತ್ರ ಏನಾದರೂ ಬದಲಾವಣೆ ಆಗಿದ್ರೆ ದಲಿತರಿಗೆ ಮುಖ್ಯಮಂತ್ರಿಯ ಸ್ಥಾನ ನೀಡಬೇಕೆಂದು ಒತ್ತಾಯವನ್ನ ಮಾಡಿದ್ದಾರೆ. ನವೆಂಬರ್ 20ರವರೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಜಾಗೃತಿ ಅಭಿಯಾನವನ್ನ ನಡೆಸಲಾಗುವುದು. ಮಲ್ಲಿಕಾರ್ಜುನ್ ಖರ್ಗೆ, ಕೆಎಚ್ ಮುನಿಯಪ್ಪ, ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಯಾರೇ ಆಗಲಿ ನಮಗೆ ಅಭ್ಯಂತರವಿಲ್ಲ, ಆದರೆ ದಲಿತರು ರಾಜ್ಯದ ಸಿಎಂ ಆಗಲೇಬೇಕು ಎಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಸ್ಪಂದಿಸದೇ ಇದ್ರೆ ದಲಿತ ಸಮುದಾಯ ಒಂದುಗೂಡಿ ವಿಧಾನಸೌಧ ಮುತ್ತಿಗೆ ಹಾಕಲು ಹಿಂಜರಿಯಲ್ಲ ಎಂದು ಎಚ್ಚರಿಸಿದ್ದಾರೆ. ಈ ಹಿಂದೆ ಅವಕಾಶ ಬಂದಾಗಲೆಲ್ಲ ದಲಿತರಿಗೆ ನಾಯಕತ್ವ ನೀಡದಂತೆ ಷಡ್ಯಂತ್ರ ನಡೀತಾ ಇದೆ ಎಂಬ ಆರೋಪ ಹೊರಿಸಿದ ಅವರು, ಈ ಬಾರಿ ಯಾವ ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ, ರಾಜ್ಯಕ್ಕೆ ದಲಿತ ಸಿಎಂ ಆಗಲೇಬೇಕು ಎಂದರು. Bureau report Salahuddin, Prajapower TV, Chikkaballapur.
ಇಂಥ ಸಂದರ್ಭದಲ್ಲಿ ಲಯನ್ ಮಂಜುನಾಥ್ ನಮ್ಮ ದಲಿತ ಜನಾಂಗದ ಪರಿಸ್ಥಿತಿ ಚರ್ಚೆ ಆಗ್ತಾ ಇದೆ. ದಲಿತ ಮುಖ್ಯಮಂತ್ರಿ ಕೂಗು ಮತ್ತೊಮ್ಮೆ ಎದ್ದಿದೆ. ಈ ಹಿಂದೆ ಒಂದು ಸಲ ದಲಿತ ಮುಖ್ಯಮಂತ್ರಿ ಹೋರಾಟ ಆಗಿತ್ತು. ಆಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಈ ಹೋರಾಟ ಇಡೀ ರಾಜ್ಯದಾದ್ಯಂತ ನಾನು, ದಿವಂಗತ ಕೆ ಶಿವರಾಮ್ ನಮ್ಮ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಹೋರಾಟ ನಡೆಯಿತು. ನಂತರದ ದಿನಗಳಲ್ಲಿ ಉಪಮುಖ್ಯಮಂತ್ರಿ ಕೊಟ್ಟರು ದಲಿತರಿಗೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉಪಮುಖ್ಯಮಂತ್ರಿ ಆದರು, ಬಿಜೆಪಿಯಲ್ಲಿ ಕಾರಜೋಳ ಅವರಾದರು. ಈಗ ದಲಿತ ಸಂಘಟನೆಗಳು ಉಪಮುಖ್ಯಮಂತ್ರಿ ನಮ್ಮ ಬೇಡಿಕೆನೇ ಇರಲಿಲ್ಲ, ಮುಖ್ಯಮಂತ್ರಿನೇ ಆಗ್ಬೇಕಂದ್ರೆ ನಮ್ಮ ಹೋರಾಟ ಇದ್ದಿತ್ತು. ಇವಾಗ ಇಂಥ ಕಾಲ ಬಂದಿದೆ, ಕಾಂಗ್ರೆಸ್ ಅಲ್ಲೇ ದಲಿತರೊಬ್ಬರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಚರ್ಚೆ ನಡೀತಾ ಇದೆ. ನಮ್ಮ ಹೋರಾಟಕ್ಕೆ ಮತ್ತೊಮ್ಮೆ ಮರುಜೀವ ಕೊಡ್ತಕ್ಕಂಥ ನಿರ್ಧಾರಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳು ಒಟ್ಟಿಗೆ ಸೇರಿ ಈಗ ನವೆಂಬರ್ 20ರವರೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ದಲಿತ ಸಂಘಟನೆಗಳ ಕಾರ್ಯಕರ್ತರನ್ನ ಜಾಗೃತಿಗೊಳಿಸಿ ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಚಾಲನೆ ಕೊಡೋದಕ್ಕೆ ನಿರ್ಧಾರ ಮಾಡಿ ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಚಿಕ್ಕಬಳ್ಳಾಪುರದ ಎಲ್ಲಾ ತಾಲೂಕುಗಳಲ್ಲಿರ್ತಕ್ಕಂಥ ದಲಿತ ಆಕ್ಟಿವಿಸ್ಟ್ ಅವ್ರು ಏನಿದ್ದಾರೆ, ಮುಖಂಡರುಗಳೇನಿದ್ದಾರೆ, ಸಂಘಟನೆಗಳು ದಯಮಾಡಿ ಈ ಹೋರಾಟಕ್ಕೆ ಕೈ ಜೋಡಿಸಬೇಕು ಅಂತೇಳಿ ಮೊಟ್ಟ ಮೊದಲನೇದಾಗಿ ವಿನಮ್ರವಾಗಿ ವಿನಂತಿ ಮಾಡ್ತಾರೆ. ಅವರು DK Shivakumar KPCC president, ಮತ್ತೆ ಅವ್ರಿಗೆ ಏನೋ ಮಾತುಕತೆ ನಡೆದಿದೆ, ಒಪ್ಪಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ನೂ ಬಹಿರಂಗಕ್ಕೆ ಆಗಿಲ್ಲ. ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, DK Shivakumar ಅವರೇ, ನೀವು 2022 ಚುನಾವಣೆಯ ಪ್ರಚಾರ ಮಾಡುವಾಗ ಇದೇ ಕೋಲಾರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮಕ್ಷಮದಲ್ಲಿ ಪ್ರಚಾರ ಸಭೆಯಲ್ಲಿ, ಬಹಿರಂಗ ಸಭೆಯಲ್ಲಿ ನೀವು ಮಾತು ಕೊಟ್ಟಿದ್ದೀರಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಏನಾದರೂ ಮುಖ್ಯಮಂತ್ರಿ ಆಗೋದಿದ್ರೆ ನಾನು ಅದಕ್ಕೆ ಸಿದ್ಧನಿದ್ದೀನಿ ಅಂತೇಳಿ ಮಾತು ಕೊಟ್ಟಿದ್ದೀರಿ. ಈಗ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ಗೆ ಇನ್ನೂ ಟೈಮ್ ಇದೆ. 2028ಕ್ಕೆ ನೀವೇ ಮುಖ್ಯಮಂತ್ರಿ ಆಗಿ, ನಮ್ದೇನು ಅಭ್ಯಂತರ ಇರಲ್ಲ. ನೀವಾಗಿ ನೀವೇ ಕೊಟ್ಟಿರ್ತಕ್ಕಂಥ ನಿಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಉಳಿಸ್ಕೊಂಡು ಮುಂದೆ ನೀವು ಮುಖ್ಯಮಂತ್ರಿ ಆಗೋದಕ್ಕೆ ನಮ್ಮ ಎಲ್ಲಾ ರೀತಿಯ ಬೆಂಬಲ ಇರುತ್ತೆ, ಸಹಕಾರ ಇರುತ್ತೆ, ಸಾಧ್ಯ ಆದ್ರೆ ಹೋರಾಟಕ್ಕೂ ಸಿದ್ಧರಾಗ್ತೀವಿ. ಸೊ ಈ ಹಿನ್ನೆಲೆಯಲ್ಲಿ ನಾವು ಹೈಕಮಾಂಡೇ ಮುಖ್ಯ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಗೆ ಈ ಹಿಂದೆ ನಾವು ಹೋರಾಟ ಮಾಡಿ ದೆಹಲಿಗೆ ಹೋಗಿ ಅವ್ರ ಮನವಿ ಪತ್ರ ಕೊಟ್ಟಿದ್ವಿ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು, ಕೊನೆಗೆ ಅದು ಮಾಡಲಿಲ್ಲ. ಉಪಮುಖ್ಯಮಂತ್ರಿ ಕೊಟ್ಟಿದ್ರಿ. ಈಗ ಉಪಮುಖ್ಯಮಂತ್ರಿ ಸ್ಥಾನ ನಮಗೆ ಬೇಡ, ನಮಗೆ ಮುಖ್ಯಮಂತ್ರಿ ಸ್ಥಾನನೇ ಬೇಕು. ಯಾರನ್ನಾದ್ರೂ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ನಾನು ಹೇಳಿರ್ತಕ್ಕಂಥ ಪಂಚ ಶಾಸಕರು ಮಂತ್ರಿಗಳಿದ್ದಾರೆ, ಅವ್ರನ್ನ ಯಾರು ಬೇಕಾದ್ರೂ ನೀವು ಮುಖ್ಯಮಂತ್ರಿ ಮಾಡಿ. ಕಾಂಗ್ರೆಸ್ ಪಕ್ಷಕ್ಕೆ ಮುಂದೆ ಕಷ್ಟ ದಿನಗಳು ಬರಬಾರ್ದು ಅಂತ ಹೇಳಿದ್ರೆ ಈಗ ಮುಖ್ಯಮಂತ್ರಿ ಮಾಡಿ ದಲಿತ ಜನಾಂಗದ ಋಣ ತೀರಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ಯಾರಾದ್ರೂ ಹೆಸರು ನೀವು ಪ್ರಸ್ತಾಪ ಮಾಡಿದ್ರೆ ಮುಖ್ಯಮಂತ್ರಿ ಕುರ್ಚಿ ಏನಿದೆ ಆ ಕುರ್ಚಿಗೆ ಲಗ್ಗೆ ಆಗ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡ್ಬೇಕಾಗತ್ತೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಜನಾಂಗವನ್ನ ಜಾಗೃತಿಗೊಳಿಸಿ ವಿಧಾನಸೌಧ ಮುತ್ತಿಗೆ ಹಾಕಿ ಆ ಮುಖ್ಯಮಂತ್ರಿ ಕುರ್ಚಿಯನ್ನ ಕಿತ್ಕೊಳ್ತಕ್ಕಂಥ ಹೋರಾಟಕ್ಕೆ ನಾವು ಸಿದ್ಧರಾಗಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ನಾನು ಹೇಳಿ, ದಲಿತ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಈಗ ಆಗ್ಲಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಕಾಲದಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಮುಂದೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಯಾವ ಖಾತರಿನೂ ಇಲ್ಲ. ಹೀಗಾಗಿ ದಲಿತರ ಋಣ ತೀರಿಸ್ತಕ್ಕಂಥ ಮಾತ್ರ ನಾವು ಹೈಕಮಾಂಡ್ಗೆ ಎಚ್ಚರಿಕೆಯನ್ನ ಕೊಡ್ತೀವಿ. ತಾವೇನಾದ್ರೂ ಈ ಸಂದರ್ಭದಲ್ಲಿ ದಲಿತ ಜನಾಂಗಕ್ಕೆ ಮೋಸ ಮಾಡಿದ್ರೆ ನೀವು ಎದುರಿಸಬೇಕಾಗಿರ್ತಕ್ಕಂಥ ಕಷ್ಟದ ದಿನಗಳಿಗೆ ನಾವೆಲ್ಲರೂ ಸಾಕ್ಷೀಕರಿಸಬೇಕಾಗತ್ತೆ ಅಂತ ಹೇಳಿ ಈ ಪತ್ರಿಕಾ.
ಹಾಕಿ ಇವತ್ತು ನಮ್ಮ ಆಸೆಯನ್ನ ಏನಂತಂದ್ರೆ ದಲಿತ ಮುಖ್ಯಮಂತ್ರಿ ಅದು ಯಾಕೆ ಕೊಡ್ಲಿ, ದಲಿತರು ಇರ್ಬೇಕಲ್ಲಿ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿ ಕುರ್ಚಿ ಸಿಗ್ಲೇಬೇಕು, ನನ್ನ ಸಮುದಾಯಗಳು ಆಗ್ಲೇಬೇಕು.
ಆಳದ ಹೊರತು ನಮಗೆ ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಗೇನಾದ್ರು ನೀವು ಸಹಕಾರ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಇವತ್ತು ಅಣ್ಣವ್ರು ಹೇಳ್ತಾ ಇದ್ರು ನಾವು ಡೆಲ್ಲಿಗೆ ಹೋಗಿ ಮನವಿ ಕೊಡ್ತಾ ಇದ್ದೀವಿ ಅಂತ. ಈಗ ಡೆಲ್ಲಿ ಹೈಕಮಾಂಡ್ ಬೆಂಗಳೂರು ಬರುವಾಗ ಮಾಡ್ತೀವಿ ನಾವು. ಡೆಲ್ಲಿಗಿರ್ತಕ್ಕಂಥ ಹೈಕಮಾಂಡ್ ಬೆಂಗಳೂರು ಬಂದು ಇಳಿಬೇಕು. ಇಳಿದು ಈ ನಮ್ಮ ಬೇಡಿಕೆಯನ್ನ ಚರ್ಚೆಗಿರುವ.